ಮುನ್ನೂರು ಗ್ರಾಮ ಪಂಚಾಯತ್ನ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೆಯ ಎರಡನೇ ಹಂತದ ಗ್ರಾಮ ಸಭೆ ಇತ್ತೀಚೆಗೆ ನಡೆಯಿತು. ಶಿಕ್ಷಣ ಇಲಾಖೆಯ ಅಧಿಕಾರಿ ರೆಹನಾ ಬಾನು ನೋಡಲ್ ಅಧಿಕಾರಿಯಾಗಿ ಸಭೆಯನ್ನು ನಡೆಸಿಕೊಟ್ಟರು.
ಎಲ್ಲರಿಗೂ ಬೆಳಗಿನ ಶುಭ ನಮನಗಳು. ಮೊದಲಿಗೆ ಆಡಳಿತ ವರದಿಯನ್ನು ಮಂಡಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಆರೋಗ್ಯ ಇಲಾಖೆ, ವಲಯ ಅರಣ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ, ಮೆಸ್ಕಾಂ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕಂದಾಯ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡರು. ಜನತೆ ಅಧಿಕಾರಿಗಳ ಮುಂದೆ ತಮ್ಮ ಅಹವಾಲನ್ನು ಮಂಡಿಸಿದರು. ನೀರು, ರಸ್ತೆ, ಮರಳು ಮಾಫಿಯಾದ ವಿರುದ್ಧ ಗ್ರಾಮಸ್ಥರು ಕೆಂಡಾಮಂಡಲವಾಗಿದ್ದರು.
ಕೊರತೆ ಉಂಟು. ರಿಕ್ಷಾಕ್ಕೆ ನೂರೈವತ್ತು ನೂರೈವತ್ತು ರೂಪಾಯಿ ಆಗ್ತದೆ.
ಹೌದು. ಇಲ್ಲ, ಅದು ನನ್ನ ತಲೆಯಲ್ಲೂ ಉಂಟು. ಬಟ್ ಏನಾಗ್ತದೆ, ನಮಗೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತದಲ್ಲ, ಅಲ್ಲಿ ಇಲ್ಲ ಅಂದಾಗ ಪ್ರಶ್ನೆ ಮಾಡ್ತಾರೆ. ಇಲ್ಲ, ನಾನು ಇದನ್ನು ಕನ್ಸಿಡರ್ ಮಾಡ್ತೇನೆ. ಬೆಳಿಗ್ಗೆ ಹೊತ್ತು ಆಗೋದಿಲ್ಲ, ಮಧ್ಯಾಹ್ನದ ಹೊತ್ತು ಯಾವತ್ತಾದರೂ ಒಂದು ಫಿಕ್ಸ್ ಡೇ ಮಾಡಿ ನಾನು ಅವೈಲೇಬಲ್ ಮಾಡ್ಕೊಳ್ತೇನೆ.
ಈ ನಿರ್ಣಯವನ್ನು ನಮ್ಮ ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ. ಅಧ್ಯಕ್ಷರೇ, ಇದು ಗ್ರಾಮ ಸಭೆ ಇದರಲ್ಲಿ ನಿರ್ಣಯ ಆಗಬೇಕು ಒಂದು, ಮತ್ತು ಡಾಕ್ಟರ್ ಹೇಳಿದ್ದನ್ನು ಕೂಡ ನಿರ್ಣಯ ಮಾಡಬೇಕು.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವೀಂದ್ರ ರಾಜೀವ್ ನಾಯ್ಕ್ ಗ್ರಾಮಸ್ಥರ ಪ್ರಶ್ನೆಗೆ ಉತ್ತರಿಸಿದರು.
ಏನಿದೆಯಲ್ಲ, ಪಿ ಡಬ್ಲ್ಯೂ ರಸ್ತೆ ಮಾಡಿದ್ದಾರೆ, ಆದರೆ ಅದನ್ನು ವೈಭವೀಕರಣ ಮಾಡಲಿಕ್ಕೆ ಪ್ಲ್ಯಾನಿಂಗ್ ಎಲ್ಲ ಆಗಿದೆ. ನನಗನ್ಸಿದ ಮಟ್ಟಿಗೆ ಬ್ಲೂ ನಿರ್ಣಯ ಮಾಡಿ ಸಹ ನಾವು ಕಳಿಸಿದ್ದೇವೆ ಪಂಚಾಯತಿಯಿಂದ. ಮತ್ತು ಬ್ಲೂ ಸ್ಕೆಚ್ ಸಹ ಮಾಡಿದ್ದಾರೆ. ಅಂದರೆ ಅಷ್ಟು ಅಮೌಂಟು ಸರ್ಕಾರದಲ್ಲಿ ಸಹ ಇಲ್ಲ, ನಮ್ಮ ಪಂಚಾಯತಲ್ಲಂತೂ ಇಲ್ಲವೇ ಇಲ್ಲ. ಅದಾಗಬೇಕಾದ್ರೆ ಯಾಕಂದರೆ ಸುಸಜ್ಜಿತ ಬಸ್ ಸ್ಟ್ಯಾಂಡ್ ಆಗಬೇಕು, ರಿಕ್ಷಾ ನಿಲ್ದಾಣ ಆಗಬೇಕು, ಮತ್ತು ಬಾಕಿ ಎಲ್ಲ ಈ ಗಾರ್ಡನ್ ಮತ್ತು ಸರ್ಕಲ್ ಎಲ್ಲ ಮಾಡುವಂಥ ಪ್ಲ್ಯಾನಿಂಗ್ ಉಂಟು. ಅದರಲ್ಲಿ ಅದು ಏನಂದರೆ ಪ್ರೈವೇಟ್ ಅವ್ರು ಹೇಗೆ ಮಾಡ್ತಾರೆ ಅಂದರೆ, ಅವ್ರದ್ದು ಒಂದು ಫಂಡ್ ಇದೆ, ಅವ್ರದ್ದೇನು ಲಾಭ ಬರುತ್ತಲ್ಲ ಅದರಲ್ಲಿ ಟೆನ್ ಪರ್ಸೆಂಟ್ ನಮ್ಮ ಯಾವುದಾದ್ರೂ ಗ್ರಾಮದ ಅಭಿವೃದ್ಧಿ ಅಥವಾ ಜನರ ಅಭಿವೃದ್ಧಿಗೆ ಅವರು ಬಳಸಿಕೊಳ್ಳಿಕ್ಕೆ ಆ ದುಡ್ಡನ್ನು ಅವರು ನಮ್ಮ ಇದಕ್ಕೆ ಯೂಸ್ ಮಾಡ್ತಾರೆ ಅಂತೇಳಿ ತಿಳ್ಕೊ ತಿಳಿದು ಬಂದಿದೆ. ಈಗ ಯನಪಯದಲ್ಲಿ ಹೇಗೆ ಆಯಿತು, ಮತ್ತು ನಾಟಕದಲ್ಲಿ ಸಹ ಈಗ ಆಗ್ತಾ ಉಂಟು. ನೆಕ್ಸ್ಟ್ ನೆಕ್ಸ್ಟ್ ಟಾಸ್ಕ್ ಇರುವುದೇ ಇಲ್ಲಿದೆ ಟಾರ್ಗೆಟ್ ನಮ್ಮದು ಕುತ್ತಾರ್.
ನೋಡಿ, ಎಷ್ಟು ಸರಿ ಎಷ್ಟು ವರ್ಷ ಆಯಿತು ಅದು ಮಾರ್ಗ ಆಗಿ, ಇದು ಡಾಮರ್ ಆಗಿ ಎಷ್ಟು ಒಂದು ಒಂದೂವರೆ ವರ್ಷ, ಎರಡು ವರ್ಷ ಆಯಿತು.
ಸರ್ ಸರ್
ಲಾಸ್ಟ್ ಟೈಮ್ ಕೂಡ ನೀವು ಎನ್ ಎಫ್ I ಅವರು ಮಾಡ್ತಾರೆ, ನಿಟ್ಟೆವರು ಮಾಡ್ತಾರೆ ಮಾಡಿ ಒಂದ ಯಾರು ಮುಂದೆ ಬಂದಿದೆ ಅವ್ರ ಹತ್ರ ಈ ಗ್ರಾಮ ಸಭೆ ಹೇಳ್ತದೆ ಅವರು ಮಾಡ್ತಾರ ಇಲ್ಲವ.
ಸರ್ ಈಗ ಎಂತಂದರೆ ಒಂದು ನಿಮಿಷ ಒಂದು ನಿಮಿಷ ಈಗ ಒಂದು ನಿಮಿಷ
ಈಗ ಒಪ್ಪಿ ಅವರು ನಿಮ್ಮ ನಮ್ಮ ಒಂದು ನಿಮಿಷ ನಾನು ಹೇಳಿದೆ, ಅಲ್ಲಿ ನೀವು ಮಾಡಿದ ವಿನ್ಯಾಸ ಹೇಗೆ ಉಂಟು ಆ ರೀತಿಗೆ ಅವರು ಮಾಡ್ತಾರ ಇಲ್ಲವ ಅಂತ ನಮಗೆ ಬೇಕು ಅಷ್ಟೇ.
ಈಗ ಒಂದು ನಿಮಿಷ ಒಂದೇ ಒಂದೇ ವಿಷಯ ಹೇಳ್ತೇನೆ. ಈಗ ನೀವು ನನ್ನ ನಾಳೆ ಹೇಳ್ತೀರಿ ನನಗೊಂದು ಈ ನಾನು ನಿಮಗೆ ಈ ರೋಡು ಮಾಡಿ ಕೊಡ್ತೇನೆ ಅಂತೇಳಿ. ರೋಡು ಮಾಡಿ ಕೊಡ್ತೇನೆ, ಕೆಲಸ ಯಾರ್ದು? ನಿಮ್ಮದು. ನಾನು ನಿಮ್ಮ ಹತ್ರ ಹೋಗಿ ಈ ಏಪ ಮಲ್ಪ ಮಾರ ಮಲ್ ಇಂದು ಮಲ್ಪನ ಇಜ್ಜ ಈ ಪಂತ ಅಂತೇಳಿ ಹೇಳಿಕ್ಕಾಗತ್ತಾ? ಯಾಕಂದರೆ ದುಡ್ಡು ಹಾಕುವವರು ಅವರು, ಮಾಡಿಕೊಡೋರು ಅವರು. ಯಾರಿಗೆ ಬೇಕಾಗಿದ್ದು ನಮಗೆ ಅಲ್ವಾ? ನಾವು ಅವರಿಗೆ ಹೋಗಿ ಧಮಕಿ ಹಾಕಿ ನಿಟ್ಟೆವರು ಮಾಡ್ತೀರಾ ಏನೋಪಯ ಮಾಡ್ತೀರಾ ಅಂತ ಹೇಳಿಕ ಅಲ್ಲಲ್ಲ, ನಾನು ಹೋಗಿ ಅವರ ಹತ್ರ ಕೇಳಲಿಕ್ಕಾಗತ್ತೆ ಸರಿ,
ನಾನು ಧಮಕಿ ಹಾಕಿ ಹೇಳ್ದಲ್ಲ, ನಾ ಇಷ್ಟು ಇಷ್ಟು ವರ್ಷ ಆಯಿತು, ಇಷ್ಟು ವರ್ಷ ಆಯಿತು. ನಾನು ಗ್ರಾಮ ಪಂಚಾಯತ್ ಸದಸ್ಯ ಇರುವಾಗ ಆದ್ರೆ ಅವ್ರು ಮಾಡ್ತಾರೆ ಇವರು ಮಾಡ್ತಾರೆ ಸುದ್ದಿ ಇತ್ತು.
ಈಗ ಇಷ್ಟು ವರ್ಷದಲ್ಲಿ ಸರ್ ನೀವು ಕೇಳೋದು ಕೇಳೋದು ಸಹಜ, ನೀವು ಕೇಳೋದು ಸಹಜ, ಕರೆಕ್ಟ್ ಅದು.
ಈ ಆಗ ನಾವು ಕೇಳ್ಬೇಕಾ ಬೇಡ? ನಾವು ಬ ಇಲ್ಲ. ಹಾಂ,
ಈಗ ಈ ರಸ್ತೆ ಉಂಟು, ಪಿ ಡಬ್ಲ್ಯೂ ರಸ್ತೆ ಎಷ್ಟು ಹದಗೆಟ್ಟಿತ್ತು, ಈಗ ಅಟ್ಲೀಸ್ಟ್ ಒಂದು ಲೆವೆಲಿಗೆ ಬಂದಿದೆ, ಆಯಿತಾ. ಒಂದು ನಡುವಿನಲ್ಲೇನೋ ಹಾಳಾಗಿತ್ತು, ಅದನ್ನು ಸಹ ರಿಪೇರಿ ಮಾಡ್ತಾ ಇದ್ದಾರೆ ಆ ಮಳೆಗಾಲಕ್ಕೆ ಇದಾಗಿದ್ದು.
ಅದೆಲ್ಲ ಸರಿ ಸರ್,
ಅದಕ್ಕೆ ಫಂಡ್ ಬೇಕಲ್ವಾ, ಫಂಡ್ ಇದು.
ಸರ್ ಅದೆಲ್ಲ ಸರಿ.
ಯಾಕಂದರೆ ನನಗೆ ನಾನು ಯಾಕೆ ಹೇಳುದಂದರೆ, ನೀವು ಸಹ ಸದಸ್ಯರಾದವರು, ಆದ್ದರಿಂದ ಫಂಡ್ ಇಲ್ಲದೆ ಅದನ್ನು ಮಾಡಲಿಕ್ಕೆ ಈಗ ಮಾರ್ಚ್ ಎಂಡಲ್ಲಿ ಅವರು, ನಾನೇನು ಹೇಳಿದಲ್ಲ ಟೆನ್ ಪರ್ಸೆಂಟ್, ಮಾರ್ಚ್ ಎಂಡ್ ಆಗುವಾಗ ಅವರ ಇಯರ್ ಎಂಡ್ ಆಗುತ್ತಲ್ಲ, ಆಗ ಲಾಭಾಂಶ ಅವರಿಗೆ ಗೊತ್ತಾಗೋದು.
ನಾನು
ಮಾರ್ಚ್ ಎಂಡ್ ಇಯರ್ ಎಂಡ್ ಆಗುತ್ತಲ್ವಾ, ಆಗ ಅವರ ಕಂಪನಿದು ಲಾಭಾಂಶ ಗೊತ್ತಾಗೋದು. ಅದರಲ್ಲಿ ಟೆನ್ ಪರ್ಸೆಂಟ್ ನಮ್ಮ ಇದಕ್ಕೆ ಯೂಸ್ ಮಾಡಲಿಕ್ಕೆ ಅವರು ಮಾಡುವಂಥದ್ದು.
ಈಗ ಯಾರು ಯಾರು ಮಾಡ್ತಾರೆ ಅಂತ ಗ್ರಾಮ ಸಭೆಗೆ ತಿಳಿಸಬಹುದಾ?
ಇಲ್ಲ, ನಾವು ಲೆಟ್ರ್ ಬರೆದಿದ್ದೇವೆ, ಯಾರಿಗೆ, ಶಾಸಕರಿಗೆ ಬರೆದೇವೆ, ಯಾವುದಾದ್ರೂ ಸಂಸ್ಥೆಯಿಂದ ಮಾಡಿಸಿ ಅಂತೇಳಿ ಪಂಚಾಯತಿಯಿಂದ.
ಹಾಂ ಹಾಂ.
ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ವಿಶಾಲಾಕ್ಷಿ, ಉಪಾಧ್ಯಕ್ಷರಾದ ಮಹಾಬಲ್ಟಿ ದೆಪ್ಪಲಿಮಾರ್ ಸಭೆಯನ್ನು ನಡೆಸಿಕೊಟ್ಟರು.